ಮುದ್ದೇಬಿಹಾಳ್ ತಾಲೂಕಿನ ನಾಲ್ತೋಡ್ ಪಟ್ಟಣದಲ್ಲಿ ನಡೆಯುತ್ತಿರುವ ಸಿಸಿ ರಸ್ತೆ ಕಾಮಗಾರಿ ಕಳಪೆ ಮಟ್ಟದಿಂದ ಕೂಡಿದೆ ಎಂಬ ಆರೋಪ ಕೇಳಿಬಂದಿದೆ. 3ನೇ ಹಾಗೂ 8ನೇ ವಾರ್ಡಿನ ನಿವಾಸಿಗರು ಸೇರಿದಂತೆ ಅನೇಕರು ಕಾಮಗಾರಿ ಕ್ವಾಲಿಟಿ ಬಗ್ಗೆ ಪ್ರಶ್ನೆ ಎತ್ತುತ್ತಿದ್ದಾರೆ. ದೇವರು ವರ ಕೊಟ್ಟರೆ ಪೂಜಾರಿ ಕೊಡಲಿಲ್ಲ ಎಂಬಂತಾಗಿದೆ ನಮ್ಮ ವಾರ್ಡಿನ ಸಿಸಿ ರಸ್ತೆ ಕಾಮಗಾರಿ ಎಂದು ಜನರು ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಹೌದು, ಕಳೆದ ಹಲವು ತಿಂಗಳಿಂದ ನಾಲ್ತೋಡ್ ಪಟ್ಟಣದಲ್ಲಿ ಕೆಐಆರ್ಡಿಎಲ್ ಭೂಸೇನಾ ನಿಗಮದಿಂದ ಸಿಸಿ ರಸ್ತೆ ಕಾಮಗಾರಿ ನಡೆಯುತ್ತಿದೆ. ಈಗಾಗಲೇ ಪಟ್ಟಣದ ಹಲವು ವಾರ್ಡ್ಗಳಲ್ಲಿ ಕಾಮಗಾರಿ ನಡೆಯುತ್ತಿದೆ. ಆದರೆ ಕಾಮಗಾರಿಗೆ ಆರಂಭ ಮುಕ್ತಾಯಕ್ಕೆ ಲಿಮಿಟ್ ಇಲ್ಲದ ರೀತಿಯಲ್ಲಿ ನಡೆಸಲಾಗುತ್ತಿದೆ ಎಂಬ ಆರೋಪ ಕೇಳಿಬಂದಿದೆ. ಚರಂಡಿ ತಳಪಾಯಕ್ಕೆ ಇವತ್ತು ಬೆಡ್ ಹಾಕಿದ್ರೆ ಸಂಜೆಯಷ್ಟರಲ್ಲಿಯೇ ಅದರ ಸುತ್ತಲೂ ಕಟ್ಟಡ ಶುರು. ಒಂಚೂರು ಕ್ಯೂರಿಂಗ್ ಆಗಕ್ಕೂ ಬಿಡದೆ ಅಷ್ಟರ ಮಟ್ಟಿಗೆ ಕಾಮಗಾರಿ ಶತಾಬ್ದಿ ಎಕ್ಸ್ಪ್ರೆಸ್ ವೇಗದಲ್ಲಿ ನಡೆಯುತ್ತಿದೆ ಎಂದು ಪಟ್ಟಣದ ನಿವಾಸಿಗರು ಆರೋಪಿಸುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಸಿಸಿ ರಸ್ತೆ ಕೂಡ ಕ್ಯೂರಿಂಗ್ ಮಾಡದೆ 20 ದಿನ ಕಳೆದರೂ ಕೂಡ ಯಾರೂ ಒಂದು ಸಿಸಿ ರಸ್ತೆಗೆ ನೀರು ಕೂಡ ಹಾಕಿಲ್ಲ. ಹೀಗಾಗಿ ಓಣಿಯ ಜನರೇ ತಮ್ಮ ತಮ್ಮ ಮನೆಯ ಮುಂದೆ ರಸ್ತೆಗೆ ನೀರು ಹಾಕಿ ಕ್ಯೂರಿಂಗ್ ಮಾಡಿದ್ದೇವೆ ಎಂದು ವಾರ್ಡಿನ ಜನರು ಮಾಧ್ಯಮದ ಮುಂದೆ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ಇಲ್ಲ, ನೀ ಫೋನ್ ಹಚ್ಚಲಿ ಕೆಲಸ ಎದಕ್ಕೆ ಹಿಡ್ದಿ? ಕೆಲಸ ಮತ್ತೆ ಸಂಸಾರ ಇಲ್ಲ ಹಿಡ್ದಿ ನಾನು ಯಾರಿದನ ಎದಕ್ಕೆ ಕೆಲಸ ಹಿಡ್ದಿ ನೀ?
ಏನು ತಪ್ಪದಡಿ ಅದು ಯಾರಿಂದ ಕೇಳೋದ ಕೇಳ.
ಮತ್ತೆ ಸೂಪರ್ವೈಸರ್ ಇದ್ರೆ ನೀರು ನೀ ಫೋನ್ ಹಚ್ಬೇಕಿಲ್ಲ? ಮತ್ತೆ ಎದಕ್ಕೆ ಹಿಡ್ದಿ? ನಾ ಫೋನ್ ಹತ್ತಲ್ಲ, ದೊಡ್ಡ ಸುಬೇದಾರ ನೀನು? ನೀನು ಮತ್ತೆ ಫೋನ್ ಹತ್ತಲ್ಲ ನೀನು ಫೋನ್ ಹಚ್ಬೇಕು ನೀನು.
ಸರಿಯಾಗಿ ಫೋನ್ ಎತ್ತಲ್ಲ ಅಂತ ಅಂದಿಲ್ರಿ.
ಮತ್ತೆ ಆನಂದ್ರ ನೀನು.
ಏನ್ ಅರ್ಥ ಆಗುತ್ತೆ?
ಇನ್ನು ಪಟ್ಟಣದ ಹಲವು ವಾರ್ಡ್ಗಳಲ್ಲಿ ನಡೆಯುತ್ತಿರುವ ಕಾಮಗಾರಿ ಬಗ್ಗೆ ಅಪಸ್ವರವಾಗಿ ಕೇಳಿಬಂದಿದೆ. ಎಸ್ಟಿಮೇಟ್ ಕಾಪಿ ಪ್ರಕಾರ ಕಾಮಗಾರಿ ಮಾಡದೆ ಕೆಲವು ಪ್ರಭಾವಿ ವ್ಯಕ್ತಿಗಳ ಹೆಸರು ಹೇಳಿ ದಬ್ಬಾಳಿಕೆ ಮಾಡುತ್ತಿದ್ದಾರೆ. ಜೊತೆಗೆ ಕಾಮಗಾರಿ ಬಗ್ಗೆ ಪ್ರಶ್ನಿಸಿದರೆ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಉಡಾಫೆ ಉತ್ತರ ನೀಡಿ ತಮ್ಮದೇ ಕಾಯಕ ಮುಂದುವರಿಸಿದ್ದಾರೆ ಎಂದು ಜನರು ಅಧಿಕಾರಿಗಳ ವಿರುದ್ಧ, ಜನಪ್ರತಿನಿಧಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಜೊತೆಗೆ ನಮ್ಮ ಓಣಿಯ ಕೆಲಸ ದುರಸ್ತ ಆಗಬೇಕು, ಗುಣಮಟ್ಟದಿಂದ ಕೂಡಿರಬೇಕು ಎಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಒಂದು ವೇಳೆ ಕಾಮಗಾರಿ ಗುಣಮಟ್ಟದಿಂದ ನಡೆಯದ ಹಿನ್ನೆಲೆಯಲ್ಲಿ ಉಗ್ರವಾದ ಹೋರಾಟ ನಡೆಸುವುದಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ವಾರ್ಡಿನ ಜನರು ಎಚ್ಚರಿಸುತ್ತಿದ್ದಾರೆ.
ನೀವು ಅವ್ರು ಬರ್ತಾರ್ರಿ, ಮನಿಂದ ಬಿಟ್ಟೆ ಆತೇವ್ರಿ. ಅದಕ್ಕೆ ಎಸ್ಟಿಮೇಟ್ ತೋರಿಸ್ರಿ, ಎಸ್ಟಿಮೇಟ್ ಪ್ರಕಾರ ಕೆಲಸ ಮಾಡ್ರಿ.
ಹಾಂ.
ಭಾಳ ದಿನ ಬಳಕೆ ಬರ್ಬೇಕು ನಮ್ಮ ಮಾಡಿದ ಕೆಲಸ ಅಂತ ಕೇಳಾಕತ್ತೀವಿ ನಾವು.
ಹ್ಞೂ ಹ್ಞೂ.
ಮತ್ತೆ ಒಂದ್ ವರ್ಷದಾಗ ಕಿತ್ಕೊಂಡ್ ಹೋದ್ರಪ್ಪ ಅಂತಂದ್ರೆ ಯಾರಿಂದ ಬೆನ್ನ ಹತ್ಬೇಕಂತ ಕೇಳತ್ತೀವಿ ನಾವು.
ಹ್ಞೂ, ತೋರಿಸ್ರಿ.
ಇಲ್ಲ ನೋಡ್ರಿ, ಹಿಂಗಾಗ್ಯದ.
ಹ್ಞೂ.
ಮತ್ತೆ ಆಲ್ಮೋಸ್ಟ್ ಅದು ಇವಾಗನೀಗ ಬಿಚ್ಚಿ ಹೊಂಟದ.
ಹ್ಞೂ ಹ್ಞೂ.
ಇದಕ್ಕೆ ಏನು ಮಾಡೋದು? ಸರ ಕ್ಯೂರಿಂಗ್ ಆಗಿಲ್ಲ. ಮನೆಯವ್ರು ಮಾತ್ರ ಅವ್ರ ಮನೆ ಮುಂದಿದ್ದು ಅವರೇ ನೀರು ಹೊಡ್ಕೊಳಕತ್ತಾರ. ಅವ್ರು ಒಂದು ಟೈಮ್ ಇದಕ್ಕೆ ಮೂರು ಟೈಮ್ ನೀರು ಹೊಡಿಬೇಕ್ರಿ. ಮೂರು ಟೈಮ್ ಹೊಡೆದಿಲ್ಲ. ಕೇಳಕ್ ಹೋದ್ರ ಟ್ಯಾಕ್ಟ್ರಿ ಬೇರಿಂಗ್ ಹೋಗೈತಿ, ಗಾಲ್ ಕೆಟ್ಟ.
ಒಟ್ಟಿನಲ್ಲಿ ದೇವರು ವರ ಕೊಟ್ಟರೂ ಪೂಜಾರಿ ಕೊಡಲಿಲ್ಲ ಎಂಬ ರೀತಿಯಲ್ಲಿ ನಡೆಯುತ್ತಿರುವ ಈ ನಾಲ್ತೋಡ್ ಪಟ್ಟಣದ ಸಿಸಿ ರಸ್ತೆ ಕಾಮಗಾರಿ ಸಂಪೂರ್ಣವಾಗಿ ಕಳಪೆ ಮಟ್ಟದಿಂದ ಕೂಡಿದೆ. ಪ್ರಭಾವಿ ವ್ಯಕ್ತಿಗಳ ಹೆಸರನ್ನು ಬಳಸಿಕೊಂಡು ಕಳಪೆ ಮಟ್ಟದ ಕಾಮಗಾರಿ ನಡೆಸುತ್ತಿರುವ ಈ ತುಂಡು ಗುತ್ತಿಗೆದಾರರಿಗೆ ಮುಂದೆ ಪಟ್ಟಣದ ಜನರು ತಕ್ಕ ಪಾಠ ಕಲಿಸಲು ಮುಂದಾಗುತ್ತಾರಾ ಅಥವಾ ಅಷ್ಟರಲ್ಲಿ ಎಚ್ಚೆತ್ತುಕೊಂಡ ಗುತ್ತಿಗೆದಾರರು ಗುಣಮಟ್ಟದ ಕಾಮಗಾರಿ ನಡೆಸುತ್ತಾರಾ? Wait and see. Suraj Risaldar, news desk, Tsunami TV, Muddebihal.